ಶ್ರೀ ಬನಶಂಕರಿ ಪ್ರಸಿದ್ಧ ಮುದ್ದೇಬಿಹಾಳ ತಾಲೂಕಿನ ಸುಕ್ಷೇತ್ರ ಬಸರಕೋಡ ಗ್ರಾಮದಲ್ಲಿ ಶ್ರೀ ಬನಶಂಕರಿ ದೇವಿ ದೇವಸ್ಥಾನದ ಆವರಣದಲ್ಲಿ ಪ್ರಥಮ ಬಾರಿಗೆ ನವರಾತ್ರಿ ಉತ್ಸವ ಎರಡು ಸಾವಿರ ಇಪ್ಪತ್ತ್ನಾಲ್ಕು ನಿಮಿತ್ತವಾಗಿ ಶ್ರೀದೇವಿ ಪುರಾಣ ಮಹೋತ್ಸವ ಕಾರ್ಯಕ್ರಮ ಆರಂಭಗೊಳ್ಳಲಿದ್ದು, ಈ ಪುರಾಣ ಕಾರ್ಯಕ್ರಮ ದಿನಾಂಕ ಮೂರು ಹತ್ತು ಎರಡು ಸಾವಿರ ಇಪ್ಪತ್ತ್ನಾಲ್ಕರಿಂದ ಪ್ರಾರಂಭಗೊಂಡು ದಿನಾಂಕ ಹನ್ನೆರಡು ಹತ್ತು ಎರಡು ಸಾವಿರ ಇಪ್ಪತ್ತ್ನಾಲ್ಕರವರೆಗೆ ನಡೆಯಲಿದ್ದು, ಈ ಒಂದು ಪುರಾಣ ಕಾರ್ಯಕ್ರಮವನ್ನು ಪ್ರವಚನಕಾರರು ಪರಮಪೂಜ್ಯ ಮಾತೋಶ್ರೀ ಆನಂದಮಯಿ ಮಾತಾಜಿಯವರು, ಗುರುದೇವ ಆಶ್ರಮ, ಶ್ರೀ ಸಿದ್ಧಾರೂಢ ಮಠ, ಸಾಕಿನ್ ಮಲ್ಲಾಪುರ್, ತಾಲೂಕು ಗಂಗಾವತಿ, ಜಿಲ್ಲಾ ಕೊಪ್ಪಳ ಇವರಿಂದ ಪುರಾಣ ನಡೆಯುತ್ತಿದ್ದು, ಸಮಯ ಸಾಯಂಕಾಲ ಏಳು ಮೂವತ್ತರಿಂದ ಒಂಬತ್ತು ಗಂಟೆಯವರೆಗೆ. ನೆನಪಿಡಿ, ಸ್ಥಳ ಬಸರಕೋಡ ಗ್ರಾಮದ ಶ್ರೀ ಬನಶಂಕರಿ ದೇವಸ್ಥಾನದ ಆವರಣ. ಸರ್ವ ಭಕ್ತ ಸಮೂಹ ಆಗಮಿಸಿ ಎರಡು ಸಾವಿರ ಇಪ್ಪತ್ತ್ನಾಲ್ಕರ ನವರಾತ್ರಿ ಉತ್ಸವವನ್ನು ಯಶಸ್ವಿಗೊಳಿಸಲು ಕೋರಿಕೆ. ಸರ್ವರು ಬನ್ನಿ, ಸಮಭಾವ ತನ್ನಿ.